ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಇಡ್ಲಿ ರೇಷನ್ ಅಕ್ಕಿನ ಬಳಸ್ಕೊಂಡು ಈ ರೀತಿ ಖುಷ್ಬು ರೀತಿ ಒಳಗಿರ್ತಕ್ಕಂಥ ಖುಷ್ಬು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಕಲರ್ ಕೂಡ ವೈಟಾಗಿ ಈ ರೀತಿ ಬನ್ ರೀತಿ ಒಳಗೆ ದೋಸೆನ ಪರ್ಫೆಕ್ಟಾಗಿ ನಾವು ರೇಷನ್ ಅಕ್ಕಿಯಿಂದನೇ ಮಾಡ್ಕೊಳ್ಬೋದು. ಇಲ್ಲಿ ಮಾಡೋ ವಿಧಾನ, ನಾನೊಂದು ಪಾತ್ರೆಗೆ 1 ಗ್ಲಾಸಿಂದ 3 ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಕ್ವಾಂಟಿಟಿ ಅಂದರೆ ಗ್ಲಾಸಿಂದು ಒಂದು ಸೈಜ್ನ ದೊಡ್ಡದು ತೊಗೊಳ್ಳಿ. ನೋಡಿ, ಈ ಗ್ಲಾಸಿಂದ 3 ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 3ರಿಂದ 4 ಬಾರಿ ಕ್ಲೀನಾಗಿ ತೊಳ್ಕೊಳ್ಳಿ. ಅಂದರೆ ಡಸ್ಟ್ ಎಲ್ಲ ಹೋಯಿತು ಅಂದರೆ ಇಡ್ಲಿ ಕಲರ್ ಕೂಡ ವೈಟಾಗಿ ಬರುತ್ತೆ. ನಾನಿಲ್ಲಿ 3ರಿಂದ 4 ಸರಿ ತೊಳ್ಕೊಂಡಿದ್ದೀನಿ. ಇವಾಗ ನೀರು ಅಂದರೆ ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು 5ರಿಂದ 6 ತಾಸಾದರೂ ನೆನೆಸಿಡಬೇಕು. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 6 ತಾಸು ನಾವು ಇದನ್ನು ನೆನೆಸೋಕೆ ಇಟ್ಬಿಡೋಣ. ನೀವು ಉದ್ದಿನ ಬೇಳೆನ ಇದ್ರ ಜೊತೆನೂ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಸಪ್ರೇಟ್ ಹಾಕ್ತಿದ್ದೀನಿ. ನೋಡಿ, ಯಾವ ಗ್ಲಾಸಿಂದ ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೆ ಅದೇ ಗ್ಲಾಸಿಂದ 1 ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಬೇಳೆ ಇದ್ದರೆ ಬೇಳೆ ಅಥವಾ ಕಾಳಿದ್ರೆ ಕಾಳು, ಎರಡರಲ್ಲಿ ಒಂದು, ಒಟ್ಟಲ್ಲಿ 1 ಗ್ಲಾಸು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆಗೆ 3 ಗ್ಲಾಸ್ ರೇಷನ್ ಅಕ್ಕಿ ಸಾಕಾಗುತ್ತೆ. ಇದನ್ನು ಕೂಡ ಒಂದು 2 ಸರಿ ನೀರು ಹಾಕಿ ತೊಳೆದುಕೊಂಡು ಇವಾಗ ಇದು ಕೂಡ ಮುಳುಗುವಷ್ಟು ನೀರು ಹಾಕಿ ಇದನ್ನು ನಾವು ಅಕ್ಕಿ ಜೊತೆಗೆ ಒಂದು 5ರಿಂದ 6 ತಾಸು ನೆನೆಯೋಕ್ಕಿಡಬೇಕು. ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಉದ್ದಿನ ಕಾಳು ಉಬ್ಬಿ ಬರೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ನೀರು ಕಡಿಮೆ ಆಗಬಾರ್ದು, ನೋಡಿಕೊಂಡು ನೀರು ಹಾಕಿ ಇದನ್ನು ಕೂಡ 5 ತಾಸು ನೆನೆಸೋಕ್ಕಿಡೋಣ. ಇವಾಗ ನೋಡಿ, ಯಾವ ಕಪ್ನ ನಾನು ಅಥವಾ ಯಾವುದು ಗ್ಲಾಸ್ನ ಮೆಜರ್ಮೆಂಟಿಗೆ ಬಳಸಿದ್ದೆ ಅದೇ ಗ್ಲಾಸಿಂದ ಒಂದು ಕಾಲು ಕಪ್ಪಿಗಿಂತ ಜಾಸ್ತಿ ಅರ್ಧ ಗ್ಲಾಸ್ ಆಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ ಅಥವಾ ಸಾಬುದಾನಿ. ಒಂದು ಅರ್ಧ ಗ್ಲಾಸ್ ತೊಗೊಳ್ಳಿ, ಇಲ್ಲ ಅಂದರೆ ಒಂದು ಕಾಲು ಗ್ಲಾಸ್ ಆದರೂ ತೊಗೊಳ್ಬೇಕಾಗತ್ತೆ. ಇದನ್ನು ಬಳಸ್ಕೊಳ್ಳೋದ್ರಿಂದ ಇಡ್ಲಿ ವೈಟ್ ಕಲರ್ ಒಳಗೆ ಹಾಗೆ ಒಂದು ಸ್ವಲ್ಪ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಗ್ಲಾಸು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಒಂದೆರಡು ಸರಿ ತೊಳ್ಕೊಳ್ಳೋಣ, ಜಾಸ್ತಿ ತೊಳೆಯೋದೇನು ಬೇಡ. ಏನೇ ತೊಳೆಯೋದಿತ್ತು ಅಂತಂದರೆ ಇವಾಗಲೇ ತೊಳ್ಕೊಂಡ್ಬಿಡಿ. ನೆಂದಾದಮೇಲೆ ತೊಳೆಯೋದ್ರಿಂದ ಅದರಲ್ಲಿರ್ತಕ್ಕಂಥ ಪ್ರೋಟೀನ್ಸ್ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನೀವು ತೊಳ್ಕೊಳ್ಳೋದಾದರೆ ಎಷ್ಟು ಸರಿ ತೊಳೆಯೋದಾದ್ರೂ ಇವಾಗಲೇ ನೆನೆಸಾಕೋಕ್ಕೂ ಮುಂಚೆನೇ ನಾವು ತೊಳ್ಕೊಂಡ್ಬಿಡೋಣ. ನೋಡಿ, ಇವಾಗ ಒಂದು 2-3 ಸರಿ ತೊಳೆದಾಗಿದೆ. ಇದನ್ನೇನು ಜಾಸ್ತಿ ತೊಳೆಯೋ ಅವಶ್ಯಕತೆ ಇಲ್ಲ, ಒಂದು 2 ಟೈಮ್ಸ್ ತೊಳೆದ್ರೆ ಸಾಕು. ಇವಾಗ ತೊಳೆದು ನೀರನ್ನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಸಹ ಅಷ್ಟೇ, ಇದು ಕೂಡ ನೆನ್ಕೊಳ್ಬೇಕು. ಹಾಗಾಗಿ ಸಬ್ಬಕ್ಕಿ ನೆನೆಯುವಷ್ಟು ನೀರು ಹಾಕ್ಕೊಂಡು ನಾವು ಇದನ್ನು ಕೂಡ ಅಕ್ಕಿ ಜೊತೆಗೆ 5ರಿಂದ 6 ತಾಸು ನೆನೆಸಿಡೋಣ. ನೋಡಿ, ಒಂದು 3 ಗ್ಲಾಸ್ ಅಕ್ಕಿ, ರೇಷನ್ ಅಕ್ಕಿ, 1 ಗ್ಲಾಸು ಉದ್ದಿನಕಾಳು, ಹಾಗೆ ಒಂದು ಅರ್ಧ ಗ್ಲಾಸು ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ನೋಡಿ, ಒಂದು 5ರಿಂದ 6 ತಾಸು ಆಗಿತ್ತು. ಉದ್ದಿನಕಾಳು ನೀಟಾಗಿ ನೆಂದ್ಕೊಂಡಿತ್ತು. ಈ ರೀತಿ ನೆಂದರೆ ಸಾಕು. ನಾರ್ಮಲಾಗಿ ನಾವು ಇಡ್ಲಿ ಮಾಡುವಾಗ ಯಾವ ರೀತಿ ನೆನೆಸ್ತೀವಿ ಅದೇ ರೀತಿ, ಬಟ್ ಒಂದು 5ರಿಂದ 6 ತಾಸು ನೆನೆಸಲೇಬೇಕು. ಇವಾಗ ಇದರಲ್ಲಿರ್ತಕ್ಕಂಥ ನೀರನ್ನ ತೆಗೆದುಬಿಡೋಣ. ನೋಡಿ, ನೀರನ್ನ ಎತ್ತಿಟ್ಕೊಂಡಿದ್ದಾಗಿದೆ. ಹಾಗೆ ಅದ್ರ ಜೊತೆಗೆ ನೆನೆಸಿರ್ತಕ್ಕಂಥ ಒಂದು ಸಬ್ಬಕ್ಕಿ ಕೂಡ ನೆನ್ಕೊಂಡಿತ್ತು. ನೋಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಸಬ್ಬಕ್ಕಿ ಸ್ವಲ್ಪ ಕಡಿಮೆ ಅಂದರೆ ನೈಟ್ ನೆನೆಸಿದರೆ ನಾವು ಒಂದು 12 ಅವರ್ಸ್ ಆದರೆ ಕರೆಕ್ಟಾಗಿ ನೆಂದಿರುತ್ತೆ. ನೋಡ್ಕೊಳ್ಳಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾರ್ಮಲ್ ಸಬ್ಬಕ್ಕಿನ ಬಳಸ್ಕೊಳ್ಳಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ನೀವು ಒಡೆದಾಗ ಕಾಳುಗಳು ಒಂದು ಸ್ವಲ್ಪ ಒಡಿಬೇಕು, ಅಂದಾಗ ಮಾತ್ರ ಕರೆಕ್ಟಾಗಿ ನಾವು ಮಿಕ್ಸಿ ಮಾಡಿದಾಗ ಕರೆಕ್ಟಾಗಿ ಸಣ್ಣ ಆಗುತ್ತೆ, ಇಲ್ಲಾಂದರೆ ಒಂದು ಸ್ವಲ್ಪ ಕಾಳು ಕಾಳು ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಕನ್ಸಿಸ್ಟೆನ್ಸಿ ಒಳಗೆ ನೆಂದಿರಬೇಕು. ಇಷ್ಟಾದರೆ ಸಾಕು. ಒಂದು 5 ತಾಸಿಗೆ ಇಷ್ಟು ನೆನ್ಕೊಳ್ಳುತ್ತೆ. ಇದ್ರಕ್ಕಿಂತ ಇನ್ನೂ ನೆನಿಬೇಕು ಅಂದರೆ ಇನ್ನೊಂದು ತಾಸು ಹೆಚ್ಚಿಗೆ ಹಾಕಿ ನೆನೆಸಾಕಿ. ಇದರಲ್ಲಿರ್ತಕ್ಕಂಥ ನೀರು ಕೂಡ ನಾನು ಎತ್ತಿಟ್ಕೊಂಡಿದ್ದೀನಿ. ನೋಡಿ ಕಲರು ಯಾವ ರೀತಿ ಕಲರ್ ವೈಟಾಗಿರುತ್ತಲ್ಲ, ಇದೇ ಕಲರ್ ಒಳಗೆ ನಮ್ಗೆ ಇಡ್ಲಿ ಕೂಡ ಬರುತ್ತೆ. ಹಾಗೆ ಇದ್ರ ಜೊತೆಗೆ ನೆನೆಸಾಕಿರ್ತಕ್ಕಂಥ ರೇಷನ್ ಅಕ್ಕಿ ಕೂಡ ನೆನ್ಕೊಂಡಿತ್ತು. ಯಾವುದೇ ಕಾರಣಕ್ಕೂ ನೆನೆಸಿ ಹಾಕಾದ್ಮೇಲೆ ನಾವು ಒಂದು 5 ತಾಸು ನೆಂದಾದಮೇಲೆ ಅಕ್ಕಿ ಇರಲಿ, ಉದ್ದಿನ ಕಾಳು ಇರಲಿ, ಸಬ್ಬಕ್ಕಿ ಆಗಲಿ ತೊಳೆಯೋದು ಬೇಡ. ಯಾಕಂದರೆ ಅಲ್ಲಿರ್ತಕ್ಕಂಥ ಎಲ್ಲ ನ್ಯೂಟ್ರಿಷನ್ ಹೋಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ನೀರು ಮಾತ್ರ ನಾವು ತೆಗಿಯೋಣ. ಇಲ್ಲಿ ನೆನೆಸಿರ್ತಕ್ಕಂಥ ನೀರನ್ನ ತೆಗೆದು ಇಟ್ಕೊಂಡಿದ್ದೀನಿ. ಅಕ್ಕಿ, ಉದ್ದಿನ ಕಾಳು ಹಾಗೆ ಸಬ್ಬಕ್ಕಿ ಕರೆಕ್ಟಾಗಿ ನೆಂದಿತ್ತು. ಇವಾಗಿದ್ದೆಲ್ಲ ಪ್ರೊಸೆಸ್ಸು ಮಿಕ್ಸಿ ಮಾಡೋದು. ಯಾಕಂದರೆ ಕೆಲವೊಂದು ಕೆಲವೊಂದು ರೀತಿ ಒಳಗೆ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೊದಲಿಗೆ ಉದ್ದಿನ ಕಾಳನ್ನ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ನಾರ್ಮಲಾಗಿ ನಾವು ಇಡ್ಲಿಗೆ ಸಾಫ್ಟಾಗಿ ಉದ್ದಿನ ಕಾಳು ಯಾವ ರೀತಿ ರುಬ್ಕೊಳ್ತೀವಿ ಅದೇ ರೀತಿ ರುಬ್ಕೊಂಡಿದ್ದೀನಿ. ಇಲ್ಲಿ ಏನೂ ಚೇಂಜಸ್ ಇಲ್ಲ. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಾಗಿ ರುಬ್ಕೊಳ್ಬೇಕು. ನೋಡಿ, ಈಗ ಉದ್ದಿನ ಕಾಳು ರುಬ್ಕೊಂಡಿದ್ದಾಗಿದೆ. ಇವಾಗ ಸಬ್ಬಕ್ಕಿ ಕೂಡ ಅಷ್ಟೇ, ಒಂದು ಸ್ವಲ್ಪ ಸಣ್ಣ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ತೀರಾ ಸಣ್ಣಾಗೋವರೆಗೂ, ಅಂದರೆ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪನೂ ಕಾಳು ಕಾಳು ಇರಬಾರ್ದು. ಆ ರೀತಿ ನುಣ್ಣಗೆ ನಾವು ಉದ್ದಿನ ಕಾಳು ಯಾವ ರೀತಿ ರುಬ್ಕೊಳ್ತೀವಿ ಅದೇ ರೀತಿ ಒಳಗೆ ಸಬ್ಬಕ್ಕಿ ಕೂಡ ರುಬ್ಕೊಳ್ಬೇಕು. ಈಗ ಉದ್ದಿನ ಕಾಳು ಸಬ್ಬಕ್ಕಿ ರುಬ್ಕೊಂಡಿದ್ದಾಗಿದೆ. ಇವಾಗ ಅಕ್ಕಿ ರುಬ್ಕೊಳ್ತಿದ್ದೀನಿ. ಅಕ್ಕಿನ ನಾವು ತೀರಾ ಸಣ್ಣಾಗಿ ರುಬ್ಕೊಳ್ಬಾರ್ದು, ಯಾಕಂದರೆ ಇಡ್ಲಿಗೆ ಒಂದು ಸ್ವಲ್ಪ ರವೆ ರವೆ ರೀತಿ ಒಳಗಿರಬೇಕು. ಹಾಗಾಗಿ ಅಕ್ಕಿನ ಒಂದು ಸ್ವಲ್ಪ ಸಣ್ಣ ರವೆ ಅಥವಾ ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಈ ರೀತಿ ತೋರಿಸ್ತೀನಿ ಯಾವ ರೀತಿ ಅಂದರೆ ಒಂದು ಸ್ವಲ್ಪ ರವೆ ರವೆ ಅನ್ನಿಸ್ತಿರ್ಬೇಕು ಕೈಗೆ ನಮಗೆ. ತೀರಾ ಸಣ್ಣ ಆದರೆ ಇಡ್ಲಿ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ನಮಗೆ ನೋಡಿದಾಗ ಗೊತ್ತಾಗಬೇಕು, ಫೀಲ್ ಮಾಡಿದಾಗ ಕೈಯಲ್ಲಿ ಸ್ವಲ್ಪ ರವೆ ರವೆ ಅನಿಸಿದರೆ ಸಾಕು. ಈ ರೀತಿ ಒಳಗೆ ಈ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಕೊಳ್ಳಿ. ಈಗ ಪ್ರತಿ ಬ್ಯಾಟರ್ ಕೂಡ ನಾನು ಅದೇ ರೀತಿ ರುಬ್ಕೊಂಡಿದ್ದೆ. ಅಂದರೆ ಒಂದು ಸ್ವಲ್ಪ ರವೆ ರವೆ ರೀತಿ ಒಳಗೆ ಪ್ರತಿಯೊಂದು ಬ್ಯಾಚನ್ನು ಕೂಡ ರುಬ್ಕೊಂಡು ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು, ಪರ್ಫೆಕ್ಟಾಗಿ ಇಡ್ಲಿ ಹಿಟ್ಟು ರೆಡಿಯಾಗಿರುತ್ತೆ. ಒಂದ್ಸಲ ಎಲ್ಲನೂ ಕಲಿಸ್ಕೊಂಡು ಬಿಡೋಣ. ಅಂದರೆ ಉದ್ದಿನ ಕಾಳು ಇರಲಿ, ಸಬ್ಬಕ್ಕಿ ಇರಲಿ, ಹಾಗೆ ಅಕ್ಕಿದೊಂದು ಹಿಟ್ಟಿರಲಿ, ಎಲ್ಲನೂ ಕಂಪ್ಲೀಟಾಗಿ ಕಲ್ಕೊಳ್ಬೇಕು. ನಿಮಗೆ ಈ ರೀತಿ ಕೈಲೇ ಕಲಸೋ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸೌಟ್ ಸಹಾಯದಿಂದ ಕೂಡ ಕಲಿಸ್ಕೊಳ್ಬೋದು. ಕೈಲೇ ಕಲಸೋದ್ರಿಂದ ಈ ಒಂದು ಮಳೆಗಾಲಕ್ಕೆ ಹಿಟ್ಟು ಹುದುಗು ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕಲಿಸ್ಕೊಳ್ತಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸೌಟಿಂದ ಕಲಿಸ್ಕೊಳ್ಳಿ. ಹಿಟ್ಟು ಜಾಸ್ತಿ ಆಗಿರೋದ್ರಿಂದ ನಾನು ಇನ್ನೊಂದು ಪಾತ್ರೆಗೆ ತೆಗಿತಿದ್ದೀನಿ, ಯಾಕಂದರೆ ಮಾರ್ನಿಂಗ್ ಇದು ಉಬ್ಬಿ ಕೆಳಗಡೆ ಚೆಲ್ಲಿ ಹೋಗ್ಬಿಡುತ್ತೆ. ಹಾಗಾಗಿ ಇನ್ನೊಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಿದ್ದೀನಿ. ಈ ರೀತಿ ಮಾಡಿ ಇದಕ್ಕೆ ಯಾವುದೇ ರೀತಿಯ ಉಪ್ಪಾಗಲಿ ಅಥವಾ ಸೋಡಾ ಆಗಲಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಿಟ್ಟು ತನ್ನಿಂದ ತಾನೇ ಉಕ್ಕಿ ಬರುತ್ತೆ, ಅಂದರೆ ಹುದುಗಿ ಬರುತ್ತೆ. ಹಾಗಾಗಿ ಈ ರೀತಿ ಪ್ಲೇಟ್ನ ಮುಚ್ಚಿಟ್ಟು ಮೇಲ್ಗಡೆಯಿಂದ ನಿಮಗೆ ಈ ಹಿಟ್ಟು ಹುದುಗಿ ಬರಬೇಕು ಅಂದರೆ ಒಂದು ಭಾರವಾದ ಒಂದು ವಸ್ತು ಇಡಿ. ನಾನಿಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಈ ರೀತಿ ಇಟ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಉಕ್ಕಿ ಬರುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಮಾರ್ನಿಂಗ್ ಆಗಿತ್ತು, ನಾನು ನಿಮಗೆ ತೆಗೆದು ತೋರಿಸ್ತಿದ್ದೀನಿ. ಅರ್ಲಿ ಮಾರ್ನಿಂಗ್ಗೆ ಹಿಟ್ಟು ಇನ್ನೂ ಇಷ್ಟು ಉಕ್ಕಿ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಜಾಸ್ತಿನೇ ಉಕ್ಕುತ್ತೆ. ಇಷ್ಟು ಉಕ್ಕಿದರೆ ಸಾಕು. ನೋಡಿ, ಪರ್ಫೆಕ್ಟಾಗಿ ಹಿಟ್ಟು ಹುದುಗಿ ಬಂದಿದೆ. ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಂಡು ಬಿಡೋಣ. ನಾನು ಈ ಪಾತ್ರೆಯಲ್ಲಿರ್ತಕ್ಕಂಥದ್ದನ್ನು ಬಳಸ್ತಿಲ್ಲ, ಹಾಗಾಗಿ ಇನ್ನೊಂದು ಪಾತ್ರದೊಳಗಿರ್ತಕ್ಕಂಥದ್ದನ್ನು ಬಳಸ್ಕೊಳ್ತಿದ್ದೆ. ಇದು ಕೂಡ ನೋಡಿ ಎಷ್ಟು ಕ್ಲೀನಾಗಿ ಹಿಟ್ಟು ಉಬ್ಕೊಂಡಿದೆ. ಇಷ್ಟಾದರೆ ಸಾಕು, ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ, ಮೇಲೆ ಕೆಳಗೆ ಈ ರೀತಿ ಮಾಡ್ಕೊಂಡು ಬಿಡೋಣ. ಈ ರೀತಿ ಆದಮೇಲೆ ಹಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಏನಾದರೂ ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು 1/4 ಚಮಚದಷ್ಟು ನಾನಿಲ್ಲಿ ಅಡುಗೆ ಸೋಡಾ ಬಳಸ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡು ಇನ್ನೊಂದ್ಸರಿ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಇಡ್ಲಿ ಹಿಟ್ಟು ಕರೆಕ್ಟಾದ ಕನ್ಸಿಸ್ಟೆನ್ಸಿ ಒಳಗೆ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಪ್ಲೇಟಿಗೆ. ಆಲ್ರೆಡಿ ಗ್ಯಾಸ್ ಮೇಲೆ ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯ್ಲಿಕ್ಕಿಟ್ಟಿದ್ದೆ. ಯಾವ ರೀತಿ ನಾವು ಇಡ್ಲಿ ಹಿಟ್ಟನ್ನ ಹಾಕ್ಕೊಳ್ತೀವಿ ಅದೇ ರೀತಿ ಹಿಟ್ಟನ್ನ ಹಾಕಿದರೆ ಸಾಕು. ಇಲ್ಲಿ ಪ್ರತಿಯೊಂದು ಪ್ಲೇಟಿಗೆ ಕೂಡ ಎಣ್ಣೆ ಹಚ್ಕೊಂಡು ಈ ರೀತಿ ಇಡ್ಲಿ ಬ್ಯಾಟರ್ನ ಹಾಕಿಟ್ಕೊಂಡಿದ್ದೆ. ಈಗ ಒಂದ್ರ ಮೇಲೊಂದು ಜೋಡಿಸ್ಕೊಂಡು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಏನಿಲ್ಲ ಅಂತಂದರೂ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 5ರಿಂದ 6 ನಿಮಿಷ ಅಥವಾ 7 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಉಬ್ಕೊಂಡೆ ಇಡ್ಲಿ ಬರುತ್ತೆ. ನೋಡಿ, ನೋಡ್ತಿದ್ರಲ್ಲ, ಕ್ರ್ಯಾಕ್ ಆಗಿದೆ ಅಂದರೆ ಉಬ್ಕೊಂಡು ಬಂದಿದೆ. ಪ್ರತಿ ಪ್ಲೇಟಲ್ಲಿ ಕೂಡ ಅದೇ ರೀತಿ ಒಳಗೆ ಇಡ್ಲಿ ರೆಡಿಯಾಗಿತ್ತು. ಇದನ್ನು ಗ್ಯಾಸ್ ಆಫ್ ಮಾಡಿ ಮೇಲ್ಗಡೆಯಿಂದ ಮತ್ತೆ ಪ್ಲೇಟ್ನ ಮುಚ್ಚಿ ಒಂದು 2 ನಿಮಿಷ ಬಿಟ್ಬಿಡೋಣ. ಅಂದರೆ ಇನ್ನೂ ಸ್ವಲ್ಪ ಅರಳ್ಕೊಳ್ಳಿ ಇಡ್ಲಿ. ಹಾಗಾಗಿ ಒಂದು 2 ನಿಮಿಷ ಬಿಟ್ಕೊಂಡಿದ್ದೆ. ಇವಾಗ ತೆಗೆದಿದ್ದೀನಿ. ಒಂದು ಸ್ವಲ್ಪ ಆರ್ಕೊಂಡಾದಮೇಲೆ, ಅಂದರೆ ಪ್ಲೇಟ್ಸ್ ಸ್ವಲ್ಪ ಆರಾದಮೇಲೆ ಈ ರೀತಿ ಒಂದು ನೈಫ್ ಅಥವಾ ಸ್ಪೂನ್ನ ಸಹಾಯದಿಂದ ಎಡ್ಜಸ್ನ ಬಿಡಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಇಡ್ಲಿ ತನ್ನಿಂದ ತಾನೇ ಎದ್ದು ಬರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿರ್ತಕ್ಕಂಥ ಅಳತೆಯಲ್ಲೇ ಹಾಕಿರೋದ್ರಿಂದ ಈ ರೀತಿ ಇಡ್ಲಿ ಖುಷ್ಬು ಇಡ್ಲಿ ರೀತಿ, ಅಂದರೆ ದಪ್ಪವಾಗಿ ಈ ರೀತಿ ಉಬ್ಕೊಂಡು ಬಂದಿರತಕ್ಕಂಥ ಖುಷ್ಬು ಇಡ್ಲಿ ರೆಡಿಯಾಗಿರುತ್ತೆ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಬನ್ ರೀತಿ ಒಳಗೆ ಇಡ್ಲಿ ಕಲರ್ ವೈಟ್ ಕಲರ್ ಒಳಗೆ ಉಬ್ಕೊಂಡು ಬಂದಿರತಕ್ಕಂಥ ಈ ರೀತಿ ನೋಡಿ, ಒಳಗಡೆಯಿಂದ ಕೂಡ ಅಷ್ಟೇ ಬನ್ ರೀತಿ ಒಳಗೆ ರೆಡಿಯಾಗಿರ್ತಕ್ಕಂಥ ಇಡ್ಲಿ ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ರೇಷನ್ ಅಕ್ಕಿ ಖುಷ್ಬು ಇಡ್ಲಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.